ಸಿ ಎಲ್ ಎರಡು ಕಂಡೀಶನ್ ಗಾಳಿಗೆ ತೂರಿದ ಮದ್ಯದ ಅಂಗಡಿ. ಹಾನಗಲ್ಲ ತಾಲೂಕಿನ ಅಕ್ಕಿಆಲೂರು ಗ್ರಾಮದಲ್ಲಿ ಮದ್ಯದ ಅಂಗಡಿಯ ಅವಾಂತರ ನಕ್ಷತ್ರ ಚಿಹ್ನೆ. ಹಾನಗಲ್ಲ ಅಕ್ಕಿಆಲೂರು ಗ್ರಾಮದಲ್ಲಿ ಇರುವ ಮಂಜು ವೈನ್ ಶಾಪ್ನಲ್ಲಿ ನಿತ್ಯ ನಡೆಯುತ್ತಿದೆ ದರುಡೆ. ಅದು ಹೇಗೆಂದರೆ ಒಂದು ಬಾಟಲ್ ಸಾರಾಯಿ ಎಂಆರ್ಪಿ ಎಂದರೆ ಮ್ಯಾಕ್ಸಿಮಮ್ ರಿಟೇಲ್ ಪ್ರೈಸ್ ಇದರ ಮೇಲೆ ಹೆಚ್ಚಿನ ಹಣ ತೆಗೆದುಕೊಳ್ಳಬಾರದು ಎಂದಿದ್ದರೂ ಹದಿನೈದು ರಿಂದ ಇಪ್ಪತ್ತು ರೂಗಳನ್ನು ಹೆಚ್ಚಿಗೆ ಹಣ ಸುಲಿಯುತ್ತಿದೆ. ಈ ಮದ್ಯದ ಅಂಗಡಿ ಸಿ ಎಲ್ ಎರಡು ಪರವಾನಿಗೆಯನ್ನು ಹೊಂದಿದೆ. ಆದರೆ ಈ ಮದ್ಯದ ಅಂಗಡಿ ಎಂಆರ್ಪಿ ಬೆಲೆಗಿಂತ ಹದಿನೈದು ರಿಂದ ಇಪ್ಪತ್ತು ರೂಪಾಯಿಗಳ ಹೆಚ್ಚಿನ ದರದಲ್ಲಿ ಮದ್ಯವನ್ನು ಮಾರಾಟ ಮಾಡುತ್ತಿದ್ದಾರೆ ಹಾಗೂ ಸಿ ಎಲ್ ಎರಡು ಪರವಾನಿಗೆಯ ಷರತ್ತುಗಳನ್ನು ಉಲ್ಲಂಘನೆ ಮಾಡುತ್ತಿದ್ದು ಈ ಮದ್ಯದ ಅಂಗಡಿ ತಮ್ಮ ಅಂಗಡಿಯಲ್ಲಿ ಟೇಬಲ್ಗಳನ್ನು ಇಟ್ಟು ಗ್ರಾಹಕರನ್ನು ಸೆಳೆಯುವ ಕೆಲಸ ಮಾಡುತ್ತಿದ್ದಾರೆ. ಈ ಮದ್ಯದ ಅಂಗಡಿಗೆ ಅಬಕಾರಿ ಇಲಾಖೆಯ ಅಧಿಕಾರಿಗಳು ಸಹ ತಮಗೆ ಬರುವ ಹಪ್ತಾದಿಂದಾಗಿ ಕುಮ್ಮಕ್ಕು ನೀಡುತ್ತಿದ್ದಾರೆ ಎಂಬ ಆರೋಪಗಳು ಸಾರ್ವಜನಿಕರಿಂದ ಕೇಳಿ ಬರುತ್ತಿವೆ. ಈ ಶಂಕೆಯ ಬಗ್ಗೆ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳು ಉತ್ತರಿಸಬೇಕೆಂಬುದೇ ನಮ್ಮ ವಾಹಿನಿಯ ಆಶಯ. ಇನ್ನಾದರೂ ಅಬಕಾರಿ ಇಲಾಖೆಯ ಸಚಿವರು ಇತ್ತ ಕಡೆಗೆ ಗಮನಹರಿಸಿ ಈ ಮದ್ಯದ ಅಂಗಡಿಗಳಲ್ಲಿ ನಡೆಯುತ್ತಿರುವ ಅವಾಂತರಗಳನ್ನು ತಡೆಯುವ ಕೆಲಸ ಮಾಡುತ್ತಾರೆಯೇ ಎಂಬುದೇ ಯಕ್ಷಪ್ರಶ್ನೆ.
M R P ಸಿಗಲ್ರಿ.
ಹಾಂ.
ಎಮ್ ಆರ್ ಪಿ ಇಲ್ಲ.
ನಾನು ಒಂದರದ ಎರಡರದ.